ವಿಷಯ ಹೇಳ್ಬಿಡ್ತೀನಿ ಸ್ವಾರಸ್ಯಕರ ವಿಷಯ ಈಗ ನೀವುಗಳು ನನಗೆ ಪ್ರಶ್ನೆ ಕೇಳ್ತಾ ಇದ್ರಿ ನಾನ್ ನಿಮ್ಗೆ ನಿಮ್ಗೊಂದು ಪ್ರಶ್ನೆ ಕೇಳ್ತೀನಿ ಏನು ಅಂತಂದ್ರೆ ಸಿನಿಮಾದಲ್ಲಿ ನಾಯಕ ನಾಯಕಿ ಇದ್ದಾಗ ನಾಯಕನಿಗೆ ಯಾರಾದ್ರೂ ಬಂದು ವಿಲನ್ ಹೊಡೆದಾಗ ನಾಯಕಿ ಏನ್ ಮಾಡ್ಬೋದು ಸಿಟ್ ಮಾಡ್ಕೊಬೋದಲ್ವಾ ಅಥವಾ ಏಯ್ ಯಾಕ್ರೆ ಹೊಡೆದ್ರಿ ಅಂತ ತಿರುಗಿ ಬಿಡ್ಬೋದಲ್ವಾ ಹೊಡಿಬಹುದಲ್ವಾ ಇವ್ರ ವಿಲನ್ ಬಂದು ಇವ್ರಿಗೆ ಹೊಡೆದ ತಕ್ಷಣ ಇವರು ನಗ್ತಾ ಇದ್ದಾರೆ ಏನು ಎಕ್ಸ್ಪ್ರೆಷನ್ ಕೊಟ್ರು ನಗು ನಗು ಒಬ್ರು ಮಾಜಿ ಮುಖ್ಯಮಂತ್ರಿ ಇದಾರಲ್ಲ ಯಾವಾಗ್ಲೂ ನಾವು ಸುಮ್ ನೋಡಿದ್ರೆ ನಗ್ತಾರೆ ಇರ್ತಾರಲ್ಲ ಅಥವಾ ನಗೋತಾರೇ ಕಾಣ್ತಾರಲ್ಲ ಆತರ ಯಾವಾಗ್ಲೂ ನಗು ಇದಾಡಾಗ ಹೋಗ್ಲಿ ವಿಲನ್ ಬಂದ್ಬಿಟ್ಟು ಆಯ್ತು ನಾನು ರಂಗೋಲೆ ಕೆಡಿಸಲ್ಲ ಈ ಎಮ್ಮನ್ನೇ ಕೆಡಸ್ತೀದವಾಗ್ಲೂ ಅಷ್ಟೇ ಅದ ನಗ್ತರೆ ಕೇಳಿಸ್ತಿದಿದ ತದಗ ನಕ್ಕಿದ್ದ ಹೆಣ್ಣುಮಗಳ ಜಗತ್ತಲ್ಲಿ ಇವ್ರನೇ ಫಸ್ಟ್ ನೋಡಿದ್ದಾ. ನನಗೆ ಏನ್ ಬೇಡ ಇದಕ್ಕೂ ನಗ್ತಾ ಇದಿರೋದೆ. ನಾನು ಏನೋ ಬೇರೆ ಯೋಚನೆ ಮಾಡುತ್ತಿದ್ದೆ. ಅವರು ಹೇಳಿದ ತಕ್ಷಣ ಆಮೇಲೆ ಮಾರ್ಕೆಟ್ ಗೆೋದ್ರೆ ನಿಂಬೆಹಣ್ಣು ತಕೊಂಡು ಅನ್ಕೋಟ್ರಿ ಅನ್ ವಾಪಸ್ ಕೊಟ್ಬಿಟ್ಟು ಕಾಯಿ ಎತ್ಕೊಂಡಿದೀ ಎಂಬನೆ. ಬಟ್ ಚೆನ್ನಾಗಿ ಅಭಿನಯಿಸಿದರೆ. ಇವ್ರೋ ಅಷ್ಟೇ ಇವರಿಬ್ಬರುದು ಒಡನಾಟ ತುಂಬ ಚೆನ್ನಾಗಿ ಬರುತ್ತೆ ರಮ್ಯಾ ಮೇಡಮ್ದು ಇವ್ರದ್ದು ಒಡನಾಟ ಸಿದ್ಲಿಂಗು ಭಾಗದಲ್ಲಿ ಹೇಗೆ ನಿಮಗೆ ಮುದ ಕೊಡ್ತು ಹಾಗೆ ಇವರಿಬ್ಬರು ಜೋಡಿ ಕೂಡ ಸಿದ್ಲಿಂಗು ಅಧ್ಯಾಯ ಎರಡರಲ್ಲಿ ಮುದಾ ಕೊಡುತ್ತೆ ಸೊ ಮುಂದಿನ ದಿನಗಳಲ್ಲಿ ಉಳಿದ ಎಲ್ಲ ಕಲಾವಿದರದ್ದು ಪಾತ್ರ ಪರಿಚಯ ಕಲಾವಿದರದ್ದು ಎಲ್ಲ ಹೇಳ್ತಾ ಹೇಳ್ತೀವಿ ಫೆಬ್ರವರಿ ಹದಿನಾಲ್ಕು ಸಿದ್ಲಿಂಗು ಬಿಡುಗಡೆ ಆಗ್ತಾ ಇದೆ ನೋಡಿ ಆಶೀರ್ವಾದ ಮಾಡಿ ನನ್ನ ಕಡೆಯಿಂದ ಒಂದು ಭರವಸೆ ಅಂತಂದರೆ ನನ್ನ ಕೆಲವು ಇಂದಿನ ತಪ್ಪುಗಳಿಗೆ ನಾನು ಒಬ್ಬನೇ ಕಾರಣ ಇನ್ಯಾರೂ ಅಲ್ಲ ನಾನು ಒಬ್ಬನೇ ಅದನ್ನು ಈಗ ನಾನು ಸರಿಪಡಿಸ್ಕೊಂಡಿದ್ದೀನಿ ತಪ್ಪು ತಿದ್ದುಕೊಂಡಿರೋ ತಪ್ಪುಗಳಿಂದ ಇತಿಹಾಸ ಆಗಿದ್ದಂಥ ಉದಾಹರಣೆಗಳು ಈ ಜಗತ್ತಲ್ಲಿದೆ ಸೊ ಯಾವುದೇ ಮುಜುಗರ ಪಟ್ಕೊಳ್ಳದೆ ಇಡೀ ಕುಟುಂಬ ಇಡೀ ಸಿನಿಮಾನ ನೋಡ್ಬೋದು ಇದೊಂದು ಕೌಟುಂಬಿಕ ಚಿತ್ರ ಸೊ ಇಷ್ಟು ಮಾತ್ರ ನಿಮ್ಮ ಆಶೀರ್ವಾದ ಪೋಸ್ಟರ್ ರಿಲೀಸ್ ಆದ್ಮೇಲೆ ನೀವ್ ಹೇಳ್ಬೇಕು ಏನಕ್ಕೆ ಈ ತರ ಪರ್ಸನಲ್ ಆಗಿರೋ ಒಂದ್ ಅಭಿಪ್ರಾಯ ನಾನ್ ಕಂಡ್ಕೊಂಡಿರೋದು ಅಂದ್ರೆ ಎಲ್ಲ ಹೀರೋಯಿನ್ಸ್ ಇವರೆಲ್ಲ ಹೀರೋಯಿನ್ಸ್ ಹೆಂಗೆ ಕ್ರಾಫ್ಟ್ ಮಾಡ್ತಾರೆ ಅಂದ್ರೆ ಲುಕ್ ವೈಸ್ ನಲ್ಲಿ ಅಂತ ನನ್ ತಿಳ್ಕೊಂಡಿದ್ದು ಇವ್ರಿಗೆ ಹೇಳ್ದೆ ಅವತ್ತು ಇಲ್ಲ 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 ಅಂತ ಹೇಳಿದ್ರು ಬಟ್ ನೀವ್ ಹೇಳ್ಬೇಕು ನನ್ಗೆ ಅಹ್ ಇವರು ಅವ್ರ ಹೀರೋಯಿನ್ಸ್ ನ ಯಾವ ತರ ಅವ್ರಿಗೆ ತೋರ್ಸೋದಿಕ್ ಇಷ್ಟ ಪಡ್ತಾರೆ ನೀವ್ ನೋಡಿದ್ರೆ ಸಿದ್ಲಿಂಗು ಆಗಿರ್ಬೋದು ಇಲ್ಲ ಅಂದ್ರೆ ಯಾವ್ದಾದ್ರು ನೀವು ಅದಿತಿ ಪ್ರಭುದೇವ ತೋತಾಪುರಿ ಆಮೇಲೆ ಈ ನನ್ ಕ್ಯಾರೆಕ್ಟರ್ ಸೊ ಇದಿಷ್ಟು ಒಂದೇ ತರದ್ ಬರತ್ತೆ ಅಂದ್ರೆ ಒಂದೇ ತರ ಅಂತಲ್ಲೂ ತೆಗೀತಿರ ನಿರ್ದೇಶಕರು ಮರ್ಯಾದೆ ಅದಕ್ಕೂ ನಗ್ತಾ ಇದಾರೆ ನಮ್ಮ ಚಿತ್ರದ ಆಮೇಲೆ ಅವ್ರಿಗೆ ಈ ಟೀಮ್ ಎಷ್ಟು ಫಾರ್ ಟೈಮ್ ಅವರು ಮೈಸೂರು ಬೆಂಗಳೂರು ಬಿಟ್ಟು ಕಾಶ್ಮೀರಕ್ಕೆ ಹೋಗಿದ್ದಲ್ವಾಡ್ ನೈಸ್ ಟೈಮ್ ಮಾಡ್ತಾರೆ ನಮಗೆ ಬನ್ನೂರೇ ಬ್ಯಾಂಕಾಕ್ ಮನವಳ್ಳಿನೇ ಮಲೇಷಿಯಾ ಅಂತ ಕಾಶ್ಮೀರಕ್ಕೆ ಹೋಗಿದೀವಿ ಚಿತ್ರ ನೋಡಿ ತುರುವೇಕರೆ ಆಂಡ್ ಕೆಲವೆಲ್ಲ ಹೇಳ್ಕೊಬೇಕು ಕೆಲವೆಲ್ಲ ಹೇಳ್ಕೊಬಾರ್ದು ಬಟ್ ಎರಡನ್ನೂ ಅನ್ಭವಿಸ್ಬೇಕು ಸಿನಿಮಾ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಹೌದು ಅಷ್ಟೇ ಆಮೇಲೆ ಇಲ್ಲ ಟೀಚರ್ ಸಿಗಿರ್ ಕಾಕಾತಾಣಿಯ ಅಷ್ಟೇ ಇನ್ನೇನಿಲ್ಲ ಸೊ ಟೀಚರ್ ಪಾತ್ರಗಳಲ್ಲದೆ ಬೇರೆ ಬೇರೆ ಪಾತ್ರಗಳು ಎಲ್ಲ ಇದೆ ಚೆನ್ನಾಗಿರ್ತೀರಿ ಸೊ ಇಷ್ಟ ಥ್ಯಾಂಕ್ ಯು ಯು ಸೋ ಮಚ್ ಬೇರೆ ಏನಾದ್ರು ಕೇಳೋದಿದ್ಯಾ ಸೊ ಇಲ್ಲಿ ಅದೇ ಮಹಾಂತೇಶ್ ಅವರಿದ್ದಾರೆ ಇನ್ನೂ